ದ್ರೋಣ ಒಲಿಯದಿರೆ, ದ್ರೋಣ ಒಲಿಯದಿರೆ, ಮನನೊಂದು ಕಂಪನಿಸಿ ಮುಳುವಾಯ್ದೆ ಕುಲವೆನುತು.
ಗುರುಗಳೇ, ಗುರುಗಳೇ, ಆಗುವುದಿಲ್ಲ ಅಂತ ಹೇಳಬೇಡಿ ಗುರುಗಳೇ. ನೀವು ಮನಸ್ಸು ಮಾಡಿದ್ರೆ ಎಲ್ಲವೂ ಆಗ್ತದೆ ಗುರುಗಳೇ.
ನಾನು ಮನಸ್ಸು ಹೇಗೆ ಮಾಡಬೇಕು ಅಂತ ನಿರ್ದೇಶಿಸುವುದಕ್ಕೆ ಇಲ್ಲಿ ಜನ ಇದ್ದಾರೆ. ಕಲಿಯುವ ಹಂಬಲದ ಉತ್ಕಟತೆಯನ್ನು ಕಂಡಾಗ ನಾನು ಅರೆಕ್ಷಣ ಹಂಬಲಿಸಿಬಿಟ್ಟೆ ಮಗು.
ಹಾ. ಹ್ಮ್.
ಛ, ನೀನು ಕ್ಷತ್ರಿಯನಾಗಿ ಹುಟ್ಟಬಾರ್ದಿತ್ತೆ ಅಂತ ನನಗೆ ಹಂಬಲಿಸುವುದಕ್ಕೆ ಮಾತ್ರ ಸಾಧ್ಯ.
ಹಾ. ಹ್ಮ್.
ಒಂದು ಹೇಳ್ತೇನೆ, ನನಗೆ ಉಪದೇಶಿಸುವುದಕ್ಕೆ ಆಗುವುದಿಲ್ಲ.
ಹೇಳಿ ಗುರುಗಳೇ. ಹಾ.
ಶ್ರದ್ಧೆಗಿಂತ ದೊಡ್ಡ ಗುರು ಇಲ್ಲ, ಅಭ್ಯಾಸಕ್ಕಿಂತ ದೊಡ್ಡ ಕಲಿಕೆ ಇಲ್ಲ.
ಹಾ.
ಬಂದ ಮೇಲೆ ಇದಕ್ಕಿಂತ ಹೆಚ್ಚು ಹೇಳುವುದಕ್ಕೆ ನನಗೆ
ಮನನೊಂದು ಕಂಪನಿಸಿ ಮುಳುವಾಯ್ದೆ ಕುಲವೆಲ್ಲ ಏಂಗೈಯಲಿ ಶಿವನೇ. ಶಿವನೇ ಶಿವನೇ ಶಿವನೇ.
ಶಿವನೇ, ಏನಾಗಿ ಹೋಯಿತು? ಕಲಿಯಬೇಕೆನ್ನುವ ಹಂಬಲ ಅತಿಯಾಯಿತು. ಕಲಿತರೆ ನಾನು ಎಲ್ಲವರ ಹಾಗೆ ಸಾಮರ್ಥ್ಯವಂತನೆನ್ನುವ ಹಾಗೆ ತೋರಿಸಿಕೊಳ್ಳುವುದಕ್ಕೊಂದು ಅವಕಾಶ ದೊರಕುತ್ತದೆ ಎನ್ನುವ ಹಾಗೆ ಮನಸ್ಸು ಹಂಬಲಿಸಿತು. ಕಿರಾತ ವಂಶದಲ್ಲಿ ಹುಟ್ಟಿದ್ದು ನನ್ನ ತಪ್ಪ? ಹಿರಣ್ಯಧನುವಿನ ಮುಖೇನವಾಗಿ ಅವಳ ಹೆಂಡತಿಯ ಹೊಟ್ಟೆಯಲ್ಲಿ ನಾನು ಮಗನಾಗಿ ಹುಟ್ಟಿದ್ದು ನನ್ನ ತಪ್ಪ? ಶಿವನೇ, ಒಬ್ಬೊಬ್ಬರು ಒಂದೊಂದು ರೀತಿಯಲ್ಲಿ ನಿನ್ನನ್ನು ಪೂಜೆ ಮಾಡಿದ್ರೆ ಗಿರಿಯಪ್ಪ ಎನ್ನುವ ಹಾಗೆ ನಾನು ನಿನ್ನನ್ನು ಪೂಜೆ ಮಾಡಿದೆ. ಪೂಜೆ ಮಾಡಿದ್ದಕ್ಕೆ ಫಲ ಎನ್ನುವ ಹಾಗೆ ನನಗೆ ಸಿಕ್ಕಿತು. ಕಲಿಯಬೇಕೆನ್ನುವ ಆಸೆಯಿಂದ ಬಂದು ನನಗೆ ಕಲಿಯುವುದಕ್ಕೆ ಅವಕಾಶ ಇಲ್ಲದೆ ಆಯಿತೆ. ಆದರೊಂದು ಅಂತರಂಗದಲ್ಲಿ ಗುರು ಎನ್ನುವ ಹಾಗೆ ಅವರನ್ನು ಸ್ವೀಕರಿಸಿದೆ. ಅದೇ ಗುರುಗಳು ಒಂದು ಮಾತನಾಡಿದರು, ಶ್ರದ್ಧೆಗಿಂತ ದೊಡ್ಡ ಗುರು ಬೇರೊಂದಿಲ್ಲ, ಅಭ್ಯಾಸಕ್ಕಿಂತ ದೊಡ್ಡದು ಕಲಿಕೆ ಮತ್ತೊಂದಿಲ್ಲ ಎನ್ನುವ ಹಾಗೆ. ಶ್ರದ್ಧೆಯನ್ನು ಮುಂದಿಟ್ಟುಕೊಂಡು ಗುರುವನ್ನೇ ಅಂತರಂಗದಲ್ಲಿಟ್ಟುಕೊಳ್ತೇನೆ, ಅಭ್ಯಾಸವನ್ನು ನಿರತವಾಗಿ ಮಾಡ್ತೇನೆ. ತನಗೆ ಬೇಕಾದ್ದನ್ನು ಹೊಂದುವ ಸಾಮರ್ಥ್ಯ ಉಂಟು ಎನ್ನುವ ಹಾಗೆ ಗುರುಗಳು ಕಲಿಕೆಯಿಂದ ಆಗ್ತದೆ ಅಂತ ಹೇಳಿದ್ರಲ್ಲ, ಅದನ್ನೇ ಯೋಚಿಸುತ್ತಾ ಅರಣ್ಯ ಪ್ರವೇಶ.
ನಡೆದನು ಕಾನನ.